ರಾಜೇಶ್ ಕೃಷ್ಣನ್ ಸರ್ ಅಂತ ಅಂದ್ರೇನೆ ಸಾಕು, ಒಂದು ಎಮೋಷ್ನಲ್ ಕನೆಕ್ಟ್ ಆಗೋಗ್ಬಿಡ್ತೀವಿ. ಅವ್ರ ಸಾಂಗ್ಗಳು ಎಷ್ಟೊಂದು ಜನಕ್ಕೆ ಮೋಟಿವೇಶನ್ ಅಂತ ಹೇಳ್ಬೋದು. ಬೇಜಾರಲ್ಲಿದ್ರು ಖುಷಿಲಿದ್ರು ಅವ್ರ ಸಾಂಗ್ ಅಂದ್ರೆ ಅಷ್ಟು ಇಷ್ಟ ಆಗುತ್ತೆ. ನನಗೆ ಮಾತ್ರ ಅಲ್ಲ, ನಮ್ಮ ತಂದೆ ತಾಯಿಗೂ ಇಷ್ಟ, ಅಜ್ಜ ಅಜ್ಜಿಗೂ ಇಷ್ಟ, ಮುಂದಿನ ಪೀಳಿಗೆಗೂ ಇಷ್ಟ ಆಗುವಂಥ ಸಾಂಗ್ಗಳು ಅವರು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಭಾಗದಲ್ಲಿ ಇರೋರಿಗೆ ಒಂದು ಒಳ್ಳೆ ಶೋ ಕೊಡ್ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾ ಇದೀವಲ್ಲ ಶೋ, ಅದಕ್ಕೋಸ್ಕರ thank you so much sir. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಯಾವಾಗಲೂ ಅಂತ ಕೇಳ್ಕೊಂತೀನಿ. ಜೊತೆಗೆ ಇವತ್ತು ಶೋ ಯಾರ್ದಂತ ಗೊತ್ತಲ್ವಾ ನಿಮಗೆ? ಮೆಲೋಡಿ ಕಿಂಗ್ ರೀ. ಟ್ವೆಂಟಿ ಟ್ವೆಂಟಿ ತ್ರೀಲಿ ನಾವು ಸರ್ ಶೋನ ನೋಡಿದ್ವಿ, ಮತ್ತೆ ಈ ಬಾರಿ ನೋಡ್ತಾ ಇದೀವಿ. ಒಂದ್ ಜೋರಾಗಿ ಚಪ್ಪಾಳೆ ಬರಲಿ ಸ್ನೇಹಿತರೆ ನಮ್ಮ ಶ್ರೀನಿವಾಸ್ ಸರ್ಗೆ. Thank you sir, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಯಾವಾಗಲೂ ಅಂತ ಹೇಳ್ತಾ, ಟ್ವೆಂಟಿ ಟ್ವೆಂಟಿ ತ್ರೀಲಿ ಆಗಿರೋ ಅಂಥ ಶೋ ನಾನು ಇನ್ನ ನೆನಪಲ್ಲೇ ಇದ್ದೀನಿ. Rajesh Krishnan sir live concert ಪ್ರಾರಂಭ ಆಗುತ್ತೆ. ಅದಕ್ಕಿಂತ ಮುಂಚೆ ಈ ವೇದಿಕೆಗೆ ಇನ್ನೊಬ್ಬ ವ್ಯಕ್ತಿನ ಇನ್ವೈಟ್ ಮಾಡ್ತೀನಿ. ಮೈಸೂರಿಂದ ಬೆಂಗಳೂರು, ಬೆಂಗಳೂರಿಂದ ಬೇರೆ ಬೇರೆ ಡಿಸ್ಟಿಕ್ಕು ಎಲ್ಲೇ ಹೋದ್ರೂ ಆಕ್ಟಿವ್ ಆಗಿ ಆಂಕರಿಂಗ್ ಮಾಡ್ತಾ, ಶೋಗಳನ್ನ ಹಿಟ್ ಮಾಡ್ತಾ, ಮಿಮಿಕ್ರಿ ಮಾಡ್ತಾ, ಅವ್ರು ಫೇಮಸ್. ಮಿಮಿಕ್ರಿ ಶ್ಯಾಮ್ ಅಂತಾನೆ ಫೇಮಸ್ಸು. ನೀವೆಲ್ಲ ನೋಡಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಅವ್ರಿಗೆ ನಾನು ಈ ಮೈಕ್ನ ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಮುಂಚೆ ಅವ್ರನ್ನ ಹಾರ್ಟ್ಲಿ welcome ಮಾಡ್ತಾ ಇದ್ದೀನಿ.